ಹೇ ವಿಧಿ ಚಕ್ರವೇ, ನನ್ನ ಜೀವನದಲ್ಲಿರುವ ನಿನ್ನ ತಾಂಡ ನೃತ್ಯವನ್ನು ಸಮಾಪ್ತಿ ಮಾಡು. ನಾನೆಂದಿಗೂ ಆ ದೇವರನ್ನೇ ನಂಬಿದಿಲ್ಲ. ಆದರೆ ನನ್ನ ಬಾಳಿನ ಐಶ್ವರ್ಯ ಆ ಪದ್ಮಳೆಂದು ಭಾವಿಸಿದ್ದೆ. ಈಗ ಅವಳ ಮಾಡಿದ ಮೋಸ ಮರೆಯಲಾರದ ಹಸಿ ಗಾಯದಂತೆ. ನಮ್ಮಂತರು ನಮ್ಮಂತ ನಿರ್ಗತಿಕರು ಶ್ರೀಮಂತರ ಮನೆಯನ್ನು ಪ್ರೀತಿಸಿದರೆ ಕೊನೆಗೂ ಕೊನೆಗೂ ಅವರ ಬಾಳಿಗೆ ಮಣ್ಣೇ ಗತಿ ಎಂದು ಇಂದು ನನಗೂ ಚೆನ್ನಾಗಿ ಎಂದು ನನಗೆ ಚೆನ್ನಾಗಿ ಅರ್ಥವಾಯ್ತು. ನನ್ನ ಹೃದಯಕ್ಕಾದ ನೋವನ್ನು ನಾನು ಮರೆಯಬೇಕಾದರೆ ನಾನೇನು ಮಾಡಬೇಕು? ಹೌದು, ಕರೆಕ್ಟ್. ನನ್ನ ಮನಸ್ಸಿಗಾದ ನೋವನ್ನು ನಾನು ನಿವಾರಿಸಿಕೊಳ್ಳಲು ನನಗುಳಿದಿರೋದು ಒಂದೇ ಒಂದು ದಾರಿ. ಈ ಬಾಟ್ಲಿ ಈ ಬಾಟ್ಲಿಯಲ್ಲಿ ಅಮೃತವನ್ನು ಕುಡಿದು ಬಿಟ್ಟರೆ ನನಗೇನು ಚಿಂತೆ ಇಲ್ಲ.
ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಪದ್ಮ, ನೀನು ನನಗೆ ಮೋಸ ಮಾಡಿದೆ ಅಂತ ನನಗೆ ಕೊಂಚ ಕೂಡ ಕೋಪವಿಲ್ಲ. ಯಾವಾಗಲೂ ನಿನ್ನ ಬಾಳು ಬಂಗಾರವಾಗಬೇಕು, ಯಾವಾಗಲೂ ನಿನ್ನ ಬಾಳು ಹೂವಿನಂತೆ ಹರಳುತ್ತಿರಬೇಕೆಂಬ ಹೃದಯ ತುಂಬಿ ಹಾರೈಸುವುದೇ ಈ ನನ್ನ ಧರ್ಮ. ನೀನು ಎಲ್ಲೇ ಇರು, ಹೇಗೆ ಇರು, ಆದರೆ ಯಾವ ಕಾಲಕ್ಕೂ ನನ್ನ ಕಣ್ಣಿಗೆ ಬೀಳದಿರು.
ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ.
ಪದ್ಮ, ನಿಜವಾಗಲೂ ನೀನು ನನ್ನ ಹೃದಯವನ್ನು ಬಿಟ್ಟು ಬಹು ದೂರವದೆಯಾ? ಹೋಗು, ಹೋಗು,
ನನ್ನ ಚೆಲುವೆ
ಹೋಗು, ಹೋಗು. ನನ್ನ ಕಣ್ಣಲ್ಲಿ ಮುಳ್ಳು ಚುಚ್ಚಿದಂತೆ ಮತ್ತೊಬ್ಬರ ಕಣ್ಣಲ್ಲಿ ಮಾತ್ರ ರಕ್ತ ಸುರಿಸಬೇಡ ಪದ್ಮ, ರಕ್ತ ಸುರಿಸಬೇಡ. ಇದೇ ನನ್ನ ಕೊನೆಯ ಬೇಡಿಕೆ.
ಶಾಂತೇಶ್, ಏನು ನೀನು ಮಾಡುವ ಕೆಲಸ? ಈ ಕುಡಿತದಿಂದ ದೇಹಕ್ಕೆಷ್ಟು ಹಾನಿಕರವೆಂದು ಗೊತ್ತಿದ್ದರೂ ಕೂಡ ಮತ್ತೆ ಅದನ್ನೇ ಕುಡಿತೀರಿಯಲ್ಲ, ಇದು ಸರಿಯೇನು?
ಡಾಕ್ಟರ್, ಯಾವುದು ಸರಿಯೋ ಯಾವುದು ತಪ್ಪು ಅಂತ ನನಗೆ ಒಂದು ಅರ್ಥವಾಗುತ್ತಿಲ್ಲ. ದಯವಿಟ್ಟು ನನ್ನ ಮೇಲೆ ಕೋಪಿಸಿಕೊಳ್ಳಬೇಡಿ ಡಾಕ್ಟರ್. ನಾನು ಕುಡಿಯೋದಕ್ಕೂ ಒಂದು ಬಲವಾದ ಕಾರಣವಿದೆ ಡಾಕ್ಟರ್.
ನಿನ್ನ ನೋವು ಏನಂತ ನನಗೆ ಚೆನ್ನಾಗಿ ಗೊತ್ತು ಶಾಂತೇಶ್. ಪಾಪ ನಿನ್ನಂತ ವಿಶಾಲ ಹೃದಯ ಮೃದುಜೀವಿಗೆ ಈ ರೀತಿ ಮೋಸ ಮಾಡಬಾರದಾಗಿತ್ತು ಆ ಪದ್ಮ.
ಡಾಕ್ಟರ್, ನನ್ನ ಪದ್ಮವನ್ನು ಅಷ್ಟು ಕೀಳಾಗಿ ಬಯಬೇಡಿ. ನಿಜವಾಗಲೂ ಅವಳೇನು ನನಗಂತ ಮೋಸ ಮಾಡಿಲ್ಲ. ಬಾಳಿನ ಪಾಠ ಕಲಿಯಲಂತ ನನಗೆ ಮುನ್ಸೂಚನೆ ಕೊಟ್ಟಿದ್ದಾಳೆ ಅಷ್ಟೇ. Best of luck. ಸ್ವಚ್ಛ ಮನಸ್ಸು ಸ್ವಚ್ಛ ಶರೀರದಲ್ಲೇ ಇರುತ್ತದೆ ಎನ್ನುತ್ತಾರೆ. ಆದರೆ ಆದರೆ ನ್ಯಾಯಕ್ಕಿಂತ ಮಿಗಿಲಾದದ್ದು ಕಣ್ಣು ಅನ್ನುತ್ತಾರೆ. ಆದರೆ ನನ್ನ ಪಾಲಿಗೆ, ಆದರೆ ಈಗ ನನ್ನ ಮನಸ್ಸಿಗೆ ಯಾವ ಕಣ್ಣು ಇಲ್ಲ, ಯಾವ ಕಣ್ಣಿಲ್ಲ, ಯಾವ ಶಾಂತಿ ಇಲ್ಲ. ನಾನು ದುರ್ದೈವಿ ಡಾಕ್ಟರ್, ನಾನು ದುರ್ದೈವಿ.
ಶಾಂತೇಶ್, ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವೇನು? ನೀನು ಈ ರೀತಿ ಕುಡಿದನ್ನು ನಿನ್ನ ಹಳೆಯ ಹನಂತು ಹಾಗೂ ನಿನ್ನ ತಂಗಿ ವಿದ್ಯೆ ನುಡಿದರೆ ಬಹಳ ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ. ಯಾಕಂದ್ರೆ ನೀನು ಈ ಚಟಕ್ಕೆ ಅಂಟಿಕೊಂಡು ನನಗೊಂದು ಅರ್ಥವಾಗುತ್ತಿಲ್ಲ.
ಹೌದು ಡಾಕ್ಟರ್, ನಾನು ಕುಡಿಯೋದಕ್ಕೂ ಒಂದು ಬಲವಾದ ಕಾರಣವಿದೆ. ನನ್ನ ದೈವದಲ್ಲಿ ಆ ವಿಧಿ ವಿಚಿತ್ರವಾದ ನಾಟಕವನ್ನೇ ರೂಪಿಸುವಂತೆ ಕಾಣಿಸ್ತಾ ಇದೆ. ನಾನು ಖಾಸಗಿ ಸಂಸ್ಥೆಯೊಂದರಲ್ಲಿ ಕೆಲಸನಾಗಿದ್ದೆ. ಏನೋ ಒಂದು ಗುಂಗಿನಲ್ಲಿ ಕೆಲಸ ಮಾಡಿದ್ದೆ. ಅಷ್ಟಕ್ಕೆ ನಮ್ಮ ಸಂಸ್ಥೆಯ ಒಡೆಯರನ್ನು ನನ್ನನ್ನು ಕೆಲಸದಿಂದ ತೆಗೆದು ಬಿಸಾಕಿ ಬಿಟ್ಟಿದ್ದಾರೆ. ನಾನೀಗ ನಿರೋಧಕಿ ಸಂಘಕ್ಕೆ ಸೇರಿದವನು. ಇತ್ತ ನನ್ನ ಕೈ ಹಿಡಿಬೇಕಾದವಳು ಕೂಡ
ನನ್ನ ಚೆಲುವೆ.
ಇತ್ತ ಇತ್ತ ನನ್ನ ಕೈ ಹಿಡಿಬೇಕಾದರೂ ಕೂಡ ಕೈ ಹಿಡಿಲಿಲ್ಲ. ಮುಂದೆ ನನ್ನ ಜೀವನದ ಗತಿ ಏನು? ನೀವೇ ಹೇಳಿ ಡಾಕ್ಟರ್, ನೀವೇ ಹೇಳಿ.
ಛೇ, ವಿಚಿತ್ರವಾಗಿದೆಯಪ್ಪ ನಿನ್ನ ಜೀವನದ ಕತೆ. ನೋಡು, ನಿನ್ನ ಹಳೆ ಹಣಂತೂ ಬಹಳ ಒಳ್ಳೆ ವ್ಯಕ್ತಿ. ಅವನಂತೂ ಯಾವ ಕಾಲಕ್ಕೂ ಕೈ ಬಿಡಲಾರನು. ನೀನು ಧೈರ್ಯವಾಗಿರು. ನೋಡು, ಬೇಕಾದರೆ ನನ್ನ ಮನೆಯಲ್ಲೇ ನಾಲ್ಕು ದಿನ ಜಾಲೆ ಕಾಲ ಕೊಡುವಂತೆ. ಬಾ, ಮನೆಗೆ ಹೋಗೋಣ.